Namaste Karnataka, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾನು P M ಆವಾಸ್ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು Karnataka ದ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತೇನೆ. ಯೋಜನೆಯ ಪರಿಚಯ, ಯೋಜನೆಯ ಉದ್ದೇಶ, ಯೋಜನೆಯ ಅರ್ಹತೆ, ಅಗತ್ಯ ದಾಖಲೆಗಳು, ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಕೂಡ ನಾವು ನೋಡೋಣ. ಅದರ ಮುಂಚಿತವಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಲೈಕ್, ಶೇರ್ ಮಾಡಲು ಮರೆಯದಿರಿ. ಯೋಜನೆಯ ಪರಿಚಯವನ್ನು ತಿಳಿಯೋಣ ಬನ್ನಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಭಾರತ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಹೊಸ ಅಪ್ಡೇಟ್ಗಳಲ್ಲಿ Karnataka ದ ಹಲವು ಕುಟುಂಬಗಳಿಗೆ ಮನೆ ಕಟ್ಟಲು ಆರ್ಥಿಕ ಸಹಾಯ ನೀಡಲಾಗುತ್ತಿದೆ. ಈ ಯೋಜನೆಯ ಉದ್ದೇಶವೇ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಎಲ್ಲ ಬಡ ಕುಟುಂಬಗಳಿಗೆ ನಿವಾಸ ಸೌಲಭ್ಯವನ್ನು ಒದಗಿಸುವುದು. ನಗರ ಮತ್ತು ಗ್ರಾಮೀಣ ಪ್ರದೇಶದ ವಾಸಸ್ಥಾನದಲ್ಲಿರುವ ಕುಟುಂಬಗಳನ್ನು ಆಸರೆಯನ್ನು ಒದಗಿಸುವುದು. ಮೈಸೂರು, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ತುಮಕೂರು ಮುಂತಾದ ನಗರಗಳಲ್ಲಿ ಅಗ್ಗದ ದರದಲ್ಲಿ ಮನೆಯನ್ನು ನಿರ್ಮಾಣ ಮಾಡಿಸುವುದು. ಶುದ್ಧ ನೀರು, ಶೌಚಾಲಯ, ವಿದ್ಯುತ್ ಸೌಲಭ್ಯಗಳೊಂದಿಗೆ ನೂತನ ಮನೆ ನಿರ್ಮಾಣವನ್ನು ಮಾಡಿಸುವುದು. ಯೋಜನೆಯ ಅರ್ಹತೆ, ಯಾರ್ಯಾರು ಅರ್ಹರಾಗಿದ್ದಾರೆ ಎಂದು ತಿಳಿಯೋಣ ಬನ್ನಿ. ಬಿ ಪಿ ಎಲ್ ಕಾರ್ಡ್ ಹೊಂದಿದವರ ಕುಟುಂಬದವರಾಗಿರಬೇಕು. ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇರುವವರು, ನಗರ ಮತ್ತು ಗ್ರಾಮೀಣ ಪ್ರದೇಶದ ಬಡ ವಸತಿ ನಿವಾಸಿಗಳಾಗಿರಬೇಕು. S C, S T, O B C, ಅಲ್ಪಸಂಖ್ಯಾತ ಸಮುದಾಯದವರಾಗಿರಬೇಕು. ವೃತ್ತಿಯಲ್ಲಿ ನಿರುದ್ಯೋಗಿಗಳು ಅಥವಾ ದೀನಗೂಲಿ ಕೂಲಿ ಕಾರ್ಮಿಕರಾಗಿರಬೇಕು. ಅಗತ್ಯವಾದ ದಾಖಲೆಗಳು ಏನೆಂದರೆ ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಆದಾಯ ಪ್ರಮಾಣಪತ್ರ, ನಿವಾಸ ದಾಖಲೆ, ವಿದ್ಯುತ್ ಬಿಲ್ ಇರಬಹುದು, ರೇಷನ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆ ವಿವರ, ಪ್ರಮಾಣಪತ್ರ ಕೂಡ ಅಗತ್ಯವಿದೆ. ಅರ್ಜಿ ಸಲ್ಲಿಸ ಸಲ್ಲಿಸುವ ಪ್ರಕ್ರಿಯೆ, ಆನ್ಲೈನ್ ಹೇಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಎಂದು ತಿಳಿಸುತ್ತೇನೆ ಬನ್ನಿ. ಅಧಿಕೃತ ವೆಬ್ಸೈಟ್ ಅಂದರೆ P M A Y M I S dot G O V dot ಇನ್ಗೆ ಭೇಟಿ ನೀಡಿ. ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿ, ಅರ್ಜಿ ಭರ್ತಿ ಮಾಡಿ, ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಅರ್ಜಿ ಅನುಮೋದನೆ ಆದ ನಂತರ ಮನೆ ನಿರ್ಮಾಣದ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಲಿದೆ. ಆಫ್ಲೈನ್ ಅರ್ಜಿಯನ್ನು ನೀವು ಹೇಗೆ ಸಲ್ಲಿಸಬಹುದು ಎಂದು ತಿಳಿಯೋಣ ಬನ್ನಿ. ಹತ್ತಿರದ ಗ್ರಾಮ ಪಂಚಾಯಿತಿ ಅಥವಾ ನಗರ ಪಾಲಿಕೆ ಕಚೇರಿಗೆ ಭೇಟಿ ನೀಡಿ. ಪ್ರಕ್ರಿಯೆ ಪೂರ್ಣಗೊಳಿಸಿ ಅಧಿಕೃತ ದಾಖಲೆಗಳನ್ನು ಸಲ್ಲಿಸಿ. ಎರಡು ಸಾವಿರದ ಇಪ್ಪತ್ತೈದು ಹೊಸ ಅಪ್ಡೇಟ್ ಏನಿದೆ ಅಂತ ತಿಳಿಯೋಣ ಬನ್ನಿ. ಮನೆ ನಿರ್ಮಾಣಕ್ಕೆ ಎರಡು ಪಾಯಿಂಟ್ ಐದು ಲಕ್ಷ ಸಹಾಯಧನವಿದೆ. ನಗರ ಬಡ ವಸತಿ ನಿವಾಸಿಗಳಿಗೆ ಬಡ್ಡಿ ರಹಿತ ಸಾಲ ಅವಕಾಶ ಕೂಡ ಇದೆ. ಪರಿಸರ ಸ್ನೇಹಿ ಮನೆಗಳಿಗೆ ಹೆಚ್ಚುವರಿ ಪ್ರೋತ್ಸಾಹ ಧನ ಕೂಡ ನೀಡುವುದು. ಬೇರೆ ಸರ್ಕಾರಿ ಯೋಜನೆಗಳೊಂದಿಗೆ ಜೋಡಣೆ ಮಾಡಿ ಇನ್ನಷ್ಟು ಸೌಲಭ್ಯವನ್ನು ತೆಗೆದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ website P M A Y M I S dot G O I dot ಇನ್ಗೆ ನೀವು ಭೇಟಿ ಮಾಡಬಹುದು. ಸಂಪರ್ಕ ಸಂಖ್ಯೆ ಬೇಕಾಗಿದ್ದರೆ, ಕಾಂಟ್ಯಾಕ್ಟ್ ನಂಬರ್ ಬೇಕಾಗಿದ್ದಲ್ಲಿ ಒಂದು ಎಂಟು ಝೀರೋ ಝೀರೋ ಒಂದು ಒಂದು ಆರು ನಾಲ್ಕು ನಾಲ್ಕು ಆರಿಗೆ ನೀವು ಕಾಲ್ ಮಾಡಬಹುದು.
ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದರೆ ಲೈಕನ್ನು ಮಾಡಿರಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಲು ಮರೆಯದಿರಿ. ಧನ್ಯವಾದಗಳು.